ಫ್ರೆಂಡ್ಸ್, Doctor mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಒಂದು ಸ್ಪ್ರೌಟ್ಸ್ದು ನಿಮಗೆ ಒಂದು ಸಲಾಡ್ ತೋರ್ಸೋಕ್ಕೆ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕಂದರೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಇದು ಮೂಂಗ್ ದಾಲ್ ಅಂದರೆ ಹೆಸರು ಕಾಳು ಸ್ಪ್ರೌಟು, ಅದನ್ನು ಮೊಳಕೆ ಬರೆಸ್ಕೊಂಡು ಸ್ವಲ್ಪ ಸ್ಟೀಮ್ ಅಂದರೆ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇದು ನೆನೆಸಿದ ಶೇಂಗಾ, ಇದನ್ನು ಸ್ವಲ್ಪ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಒಂದು ಸಣ್ಣದ ಟೊಮೆಟೊ, ಒಂದು ಸಣ್ಣ ಈರುಳ್ಳಿ, ಇದು ಬೇಬಿ ಕಾರ್ನ್, ಚಿಕ್ಕದು ಬೇಬಿ ಕಾರ್ನ್, ಇದು ಸ್ವಲ್ಪ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಚಿಕ್ಕ ಸೌತೆಕಾಯಿ, ಇದು ಒಂದು ಚಿಕ್ಕ ಕ್ಯಾರೆಟ್, ಆಮೇಲೆ ಫ್ರೆಶ್ಶು ಗ್ರೇಪ್ಸ್ ಬೇಕಾಗುತ್ತೆ ಇದಕ್ಕೆ. ಈಗ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಳ್ಳೋಣ. ಇದು ಆಲಿವ್ ಆಯಿಲ್, ಇದು ಕೊಲೆಸ್ಟ್ರಾಲ್ ಫ್ರೀ ಇರೋದ್ರಿಂದ ಗುಡ್ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡುತ್ತೆ. ಸೊ ಇದು ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಜೀರಿಗೆ ಹಾಕೋಣ, ಒಂದು ಟೀ ಸ್ಪೂನು, ಒಂದು ಟೀ ಸ್ಪೂನು ಅಚ್ಕಾರದ ಪುಡಿ ಹಾಕಿ ಸ್ಟವ್ ಆಫ್ ಮಾಡಿಬಿಡೋಣ. ಅದೇ ಬಿಸಿಗೆ ಅಚ್ಕಾರದ ಪುಡಿ ಸ್ವಲ್ಪ ಇದಾಗುತ್ತೆ. ಈರುಳ್ಳಿ ಹಾಕ್ಕೊಂಡು ನಾವಾಗಲೇ ಸ್ಟವ್ ಬಿಸಿ ಮಾಡಿದ್ದೀವಿ, ಬಿಸಿ ಆದಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ ಹೋಗೋಣ. ಇದು ಮೊಳಕೆ ಆಗಿದ್ದ ಹೆಸರು ಕಾಳು ಆ್ಯಡ್ ಮಾಡಿದ್ದೀವಿ, ಹಾಕೋಣ. ಇದು ಬಂದು ಟೊಮೆಟೊ, ಶೇಂಗಾ ಬೀಜ, ಬೇಬಿ ಕಾರ್ನ್, ನೆಕ್ಸ್ಟು ಸೌತೆಕಾಯಿ ಇದು ಹಾಕೋಣ. ನಾವು ಡೈಲಿ ಒಂದೇ ವೆರೈಟಿ ಸಲಾಡ್ ಮಾಡ್ಕೊಂಡು ತಿನ್ನೋಕೆ ಎಲ್ರಿಗೂ ಬೇಜಾರು ಅನಿಸುತ್ತಲ್ವ? ಡಿಫ್ರೆಂಟಾಗಿ ಪ್ರತಿ ದಿವಸ ಒಂದೊಂದು ವೆರೈಟಿ ಸಲಾಡ್ ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಿ ಅನಿಸುತ್ತೆ, ನಮಗೆ ತಿನ್ನಬೇಕು ಅಂತ ಇಂಟ್ರೆಸ್ಟ್ ಬರುತ್ತೆ. ಸೊ ನಮಗೆ ಏನಾಯಿತು, ವೆರೈಟಿ ವೆರೈಟಿ ಸಲಾಡನ್ನು ತೊಗೊಂಡಂಗಾಯಿತು. ಅದರಲ್ಲಿ variety variety proteins, vitamins, calciums ಎಲ್ಲ ನಮಗೆ ಸಿಗುತ್ತೆ. ನೆಕ್ಸ್ಟ್ ನಾವು ಡಯಟನ್ನು ಮೇಂಟೈನ್ ಆದಂಗಾಯಿತು. ಸೊ ಇದಕ್ಕೇನು ಹೇಳ್ತಾರೆ, ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತ ಹೇಳ್ತಾರೆ. ಅಂದರೆ ರುಚಿ ರುಚಿಯಾದ ಐಟಮ್ಸು ತಿನ್ನಂಗಾಯಿತು, ಪ್ಲಸ್ ನಾವು ಹೆಲ್ತನ್ನು ಮೇಂಟೈನ್ ಮಾಡ್ಕೊಂಡಂಗಾಯಿತು. ಇದಕ್ಕೆ ಲಾಸ್ಟ್ಗೆ ಇದು ಫ್ರೆಶ್ ದ್ರಾಕ್ಷಿನೂ ಆ್ಯಡ್ ಮಾಡ್ಕೊಳ್ಳೋಣ. ನಾವಾಗಲೇ ಜೀರಿಗೆ ಆ್ಯಡ್ ಮಾಡಿರೋದ್ರಿಂದ ಜೀರಾ ಪೌಡ್ರ್ ಬೇಡ, ಇದು ಧನಿಯಾ ಪೌಡ್ರ್ ಅಷ್ಟೇ ಹಾಕೋಣ. ಜ್ಯೂಸ್, ಲೆಮನ್ ಜ್ಯೂಸು ಸ್ವಲ್ಪ ಹಾಕೊಳ್ಳೋಣ, ಒಂದೇ ಟೀ ಸ್ಪೂನ್ ಲೆಮನ್ ಜ್ಯೂಸ್ ಹಾಕ್ಕೊಳ್ಳೋಣ. ಟೇಸ್ಟಿಗೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಇದನ್ನು ಹಾಕ್ಕೊಳ್ಳೋಣ. ಒಂದು ಟೀ ಸ್ಪೂನ್ ಪಿಂಕ್ ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಎರಡು ಟೀ ಸ್ಪೂನ್ ಚಿಯಾ ಸೀಡ್ಸು. ಇದು ಫೈಬರ್ ರಿಚ್ ಇದೆ, ಕೊಲಾಜಿನ್ ರಿಚ್ ಇದೆ, ಆಮೇಲೆ ಕ್ಯಾಲ್ಶಿಯಂ, ಪ್ರೋಟೀನ್. ಎರಡು tea spoon daily chia seeds ತಿನ್ನೋದ್ರಿಂದ ನಮಗೆ ತುಂಬ ಬೆನಿಫಿಟ್ಸ್ ಇದೆ ರೀ. ಸೊ ಅದಕ್ಕೆ ಈ ಸಲಾಡ್ಗೆ ಚಿಯಾ ಸೀಡ್ಸು ಆ್ಯಡ್ ಮಾಡಿದ್ದೀನಿ. ಮತ್ತು ಸ್ವಲ್ಪ ಹುರಿದಿಟ್ಕೊಂಡಿರ್ತಕ್ಕಂಥ ಪಂಪ್ಕಿನ್ ಸೀಡ್ಸು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ನಮಗೆ ಮೂರು ಬೌಲು ಸಲಾಡ್ ರೆಡಿಯಾಗಿದೆ. ನೋಡಿ, ನೋಡೋಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಇದು ಹೆಲ್ತಿಗೂ ಅಷ್ಟೇ ಒಳ್ಳೆಯದು. ನೀವು ಮಾಡಿ ನೋಡಿ, ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ ವಾಚ್ ಮಾಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. Thank you all.